ಅಥಣಿ ರಾಜ್ಯೋತ್ಸವ ಸಮಾರಂಭದಲ್ಲಿ ಕನ್ನಡ ಪರ ಹೋರಾಟಗಾರರಿಗೆ ಸನ್ಮಾನ. ಅಥಣಿ ತಾಲೂಕಿನ ಆಡಳಿತದಿಂದ ಆಯೋಜಿಸಲಾದ 70ನೇ ಕನ್ನಡ ರಾಜ್ಯೋತ್ಸವದ ಸಂಭ್ರಮದಲ್ಲಿ ನಾಡು, ನುಡಿ, ನೆಲ, ಜಲ ಸೇರಿದಂತೆ ಗಡಿಭಾಗದ ವಿವಿಧ ಸಮಸ್ಯೆಗಳಿಗೆ ವರ್ಷಗಳಿಂದ ಧ್ವನಿ ಎತ್ತಿ ಹೋರಾಟ ನಡೆಸ್ತಾ ಇರುವಂತಹ ಕನ್ನಡ ಪರ ಹೋರಾಟಗಾರ ಶ್ರೀ ವಿಜಯ್ ಕುಮಾರ್ ಹನುಮಂತ್ ಪವಾರ್ ಅವರಿಗೆ ತಾಲೂಕು ರಾಜ್ಯೋತ್ಸವ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಸಾಮಾಜಿಕ, ಶಿಕ್ಷಣ, ಸಾಂಸ್ಕೃತಿಕ, ಕೃಷಿ ಹಾಗೂ ಇತರ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮೆರೆದಂತಹ ಅನೇಕ ಸಾಧಕರಿಗೂ ಕೂಡ ಪ್ರಶಸ್ತಿ ನೀಡಿ ಸನ್ಮಾನಿಸಲಾಯಿತು. ಪ್ರಶಸ್ತಿಗಳನ್ನು ಮಾಜಿ ಉಪಮುಖ್ಯಮಂತ್ರಿಗಳು ಹಾಗೂ ಜನಪ್ರಿಯ ಶಾಸಕರಾದಂಥ ಸನ್ಮಾನ್ಯ ಶ್ರೀ ಲಕ್ಷ್ಮಣ ಸವದಿ ಅವರೇ ಸ್ವಹಸ್ತದಿಂದ ಪ್ರದಾನವನ್ನು ಮಾಡಿದರು. ಕಾರ್ಯಕ್ರಮದಲ್ಲಿ ಸ್ಥಳೀಯರು, ಅಧಿಕಾರಿಗಳು, ಗಣ್ಯರು, ವಿವಿಧ ಹೋರಾಟದ ಸಂಘಟನೆಗಳ ಪ್ರತಿನಿಧಿಗಳು ಹಾಗೂ ಕನ್ನಡಾಭಿಮಾನಿಗಳು ದೊಡ್ಡ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮಕ್ಕೆ ಭವ್ಯತೆಯನ್ನು ನೀಡಿದರು.
ಎರಡನೇ ಭಾಷೆ ಕನ್ನಡದಲ್ಲಿ ಸಹಿತ ಕನ್ನಡದ ಪದ್ಯವನ್ನ, ಕವನವನ್ನ ಹಚ್ಚಿರ್ತಾರೆ. ಅದನ್ನು ನಾವು ಸರಿಯಾಗಿ ಆಲಿಸಿ ಸಾಮೂಹಿಕವಾಗಿ ಗಾಯನವನ್ನ ಮಾಡಲಿಕ್ಕೆ ಕಲಿಬೇಕು. ಕನ್ನಡಕ್ಕಾಗಿ ಅನೇಕ.